ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸಿದ್ದಾಪುರವಾಡಿ ಗ್ರಾಮದಲ್ಲಿ ಭೀಮಗರ್ಜನೆ ಯುವರಾಜ್ ಬನ ಸಂಘಟನೆಯ ಶಾಖೆ ಉದ್ಘಾಟನಾ ಸಮಾರಂಭ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮಕ್ಕೆ ಭೀಮಾ ಗರ್ಜನೆ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರೂ ಆದ ಶ್ರೀಯುತ ಯುವರಾಜ್ ಕಾಂಬಳೆ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯ ಸಮಿತಿಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಸೇರಿದಂತೆ ಗ್ರಾಮ ಶಾಖಾ ಅಧ್ಯಕ್ಷರು ಕೂಡ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಜರುಗಿಸಿಕೊಟ್ಟ ಗ್ರಾಮ ಘಟಕ ಅಧ್ಯಕ್ಷರಾದ ಶ್ರೀ ಶ್ರೀಧರ್ ಹೌಸ್ರಾಜ್ ಕಾಂಬಳೆ ಹಾಗೂ ದೀಪಕ್ ಶಿವಾಜಿ ಕಾಂಬಳೆ ಹಾಗೂ ವಿಕ್ರಮ ಮಾನೆ ಮತ್ತು ಅಮರ್ ಸಾಳಿ ಮುಂದಾಳತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಮಾಂತೇಶ್ ಕಾಂಬಳೆ, ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸಚಿನ್ ಕಾಂಬಳೆ, ಅರವಿಂದ ಮೇತ್ರಿ, ಚಿಕ್ಕೋಡಿ ತಾಲೂಕು ಅಧ್ಯಕ್ಷರಾದ ಅಕ್ಷಯ್ ಕುರಳೆ, ಅಥಣಿ ಯುವ ಘಟಕ ಅಧ್ಯಕ್ಷರಾದ ಕುಶಪ್ಪ ಕಾಂಬಳೆ, ರಾಜ್ಯ ಸಂಚಾಲಕರಾದ ಬೈರು ಕಾಂಬಳೆ, ವಿಕ್ರಮ ಚಂದ್ರು ಕಾಂಬಳೆ, ಓಂಕಾರ್ ಕಾಂಬಳೆ, ಕಾರ್ತಿಕ್ ಕಾಂಬಳೆ, ಗುಂಡು ಕಾಂಬಳೆ, ಪ್ರಭಾಕರ್ ಕಾಂಬಳೆ, ವಿಶಾಲ ಲಂಬುಗೋಳ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲ ಮಾಡ್ಕೋತೇವೆ. ಮತ್ತು ಇದೇ ರೀತಿ ಇವತ್ತು ನಾನು ಹುಟ್ಟಿದವ್ರಾಗ ಇಷ್ಟ ಸ್ಟಾರ್ಟ್ ಮಾಡಿದ್ದೇನೆ. ನಾ ಬರಲ್ಲ ಅಂತೀನಿ, ಒಂದು ಐವತ್ತು ಜನ ಬಂದಿರಿ. ಈಗ ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಯಾರು ನನಗೆ ಕೈ ಮಾಡಿ ತೋರಿಸಿದಂಗೆ ಕೈಯಾಗ ಆಗಂಗಿಲ್ಲತ್ತ ಆ ಥರ ಅಪ್ಪನಷ್ಟು ಮಾಡ್ತೀನಿ. ಮತ್ತು ನಾನು ಭೇಟಿ ಆಗ್ಬೇಕಂದ್ರೆ ನಾನು ಭೇಟಿ ಆಗ್ಬೇಕಂದ್ರೆ ತಳಗಿನವ್ರು ಕೇಳ್ಬೇಕು, ಯುವರಾಜನ ಭೇಟಿ ಆಗ್ಬೇಕಪ್ಪ. ನನ್ನ ಸಂಘಟನೆದಾಗ ಯಾರು ಇರ್ತಾರೆ ನೋಡಿ, ಎಲ್ಲಿ ತಟ್ಟ ಹೇಳ್ತೀನಿ ನಾ, ಅವ್ರ ಗರ್ವದಿಂದ ಹೇಳಬೇಕು, ಏನ ಯುವರಾಜ ನನ್ನ ಸಂಘಟನೆದಾಗ ಭೀಮ್ ಗರ್ಜನೆ ನಾ ಗರ್ಜನೆನೂ ಮಾಡ್ತೀನಿ ಅಂತ ಹೇಳ್ಬೇಕು. ಹಂಗೆ ನಾ ಬೆಳೆಸ್ತೀನಿ. ಅದು ನಿಮ್ಮ
ರಾಜ್ಯಾಧ್ಯಕ್ಷರ ಶಿಕ್ಷಣ ಸ್ವಲ್ಪ ಕೊರತೆ ಇದ್ರೂ ಕೂಡ ಅವರಲ್ಲಿ ಒಂದು ಗರ್ಜಿಸಬೇಕಂತ ಒಂದು ಛಲ ಇದೆ. ಅದಕ್ಕೆಲ್ಲರೂ ಕೂಡ ನಾವೆಲ್ಲ ಸಪೋರ್ಟ್ ಮಾಡೋಣ. ಅವರು ಇಷ್ಟು ಹೇಳಿದ್ದಕ್ಕಾಗಿ ಧನ್ಯವಾದಗಳು. ಸರ್, ಮಾತಾಡಬೇಕು ಈ ಕಡೆ ಬರ್ರಿ ಎಲ್ಲರೂ. ಕುರ್ಚಿ ತಗೊಂಡು.